ನಾಡಿನ ಅಧಿದೇವತೆ ಚಾಮುಂಡೇಶ್ವರಿ ದೇವಿ ನೆಲೆ ನಿಂತಿರುವಂತಹ ಚಾಮುಂಡಿ ಬೆಟ್ಟದ ಅಭಿವೃದ್ಧಿಗೆ ಇದೀಗ ರಾಜ್ಯ ಸರ್ಕಾರ ಒಂದು ಪ್ರಾಧಿಕಾರವನ್ನ ರಚನೆ ಮಾಡಿದೆ. ಚಾಮುಂಡೇಶ್ವರಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದ ಒಂದು ಮೊದಲ ಸಭೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಡೆಸಲಾಗಿದೆ. ಈ ಒಂದು ಸಭೆಯಲ್ಲಿ ಹಲವೊಂದು ಪ್ರಮುಖ ನಿರ್ಧಾರಗಳನ್ನು ಕೂಡ ಒಂದು ಪ್ರಕಟಿಸಲಾಗಿದೆ. ಇದರಲ್ಲಿ ಒಂದು ಪ್ರಮುಖವಾದದ್ದು ಅಂತಂದ್ರೆ ಒಂದು ನಂದಿ ಮಾರ್ಗದ ರಸ್ತೆಯ ಒಂದು ದುರಸ್ತಿಗೂ ಕೂಡ ಹೆಚ್ಚಿನ ಆದ್ಯತೆಯನ್ನು ನೀಡ್ತೀನಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚಾಮುಂಡೇಶ್ವರಿ ಪ್ರಾಧಿಕಾರದ ಅಭಿವೃದ್ಧಿ ಪ್ರಾಧಿಕಾರದ ಮೊದಲ ಸಭೆಯಲ್ಲಿ ಒಂದು ಭರವಸೆಯನ್ನು ನೀಡಿದ್ದಾರೆ. ಇನ್ನು ಈ ಒಂದು ರಸ್ತೆ ಒಂದು ಕುಸಿತಗೊಂಡು 2 ವರ್ಷಕ್ಕೂ ಅಧಿಕ ಕಾಲವೇ ಆಗಿ ಹೋಗಿದೆ ಅಂತ ಹೇಳ್ಬೋದು. ಆ ಅಂದಿನಿಂದಲೂ ಕೂಡ ಈ ಮಾರ್ಗದ ಒಂದು ಕಾಮಗಾರಿ ಅಂದ್ರೆ ನಂದಿ ಮಾರ್ಗಕ್ಕೆ ತೆರಳುವಂತಹ ರಸ್ತೆಯ ಕಾಮಗಾರಿ ಒಂದು ಕುಂಟುತ್ತಲೇ ಸಾಗ್ತಾ ಇತ್ತು. ಇದೀಗ ಮತ್ತೆ ಈಗ ಒಂದು ಪ್ರಾಧಿಕಾರ ರಚನೆ ಆಗಿರುವ ಒಂದು ಕಾರಣದಿಂದಾಗಿ ನಂದಿ ಮಾರ್ಗದ ರಸ್ತೆಗೂ ಕೂಡ ವೇಗ ಸಿಗುವಂತ ಈಗ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಅಂತ ಹೇಳ್ಬೋದು. ನಾವು ಇಲ್ಲೂ ಈಗ ನೋಡ್ತಿದೀವಿ ದೃಶ್ಯದಲ್ಲಿ, ಇಲ್ಲಿ ಕುಸಿದು ಬಿದ್ದಂತಹ ರಸ್ತೆಯ ಒಂದು ದುರಸ್ತಿ ಕಾರ್ಯ ಇನ್ನೂ ಕೂಡ ನಿಧಾನಗತಿಯಲ್ಲೇ ಸಾಗ್ತಾ ಇದೆ. ಸುಮಾರು 2 ವರ್ಷಗಳಿಗೂ ಅಧಿಕ ಕಾಲದಿಂದ ಇಲ್ಲಿ ರಸ್ತೆಯನ್ನ ಸುಸ್ಥಿತಿಗೆ ತರೋದಕ್ಕೆ ಸಾಧ್ಯ ಆಗಿಲ್ಲ. ಇನ್ನೂ ಕೂಡ ಒಂದು ಅರ್ಧ ಕೆಲಸ ಕೂಡ ಇಲ್ಲಿ ಆಗಿರೋದು ನಾವು ಕಂಡು ಬರ್ತಾ ಇದೆ. ಇನ್ನು ರಸ್ತೆಯ ಒಂದು ದುರಸ್ತಿ ಕಾರ್ಯಕ್ಕೆ ಇನ್ನೂ ಸಾಕಷ್ಟು ಒಂದು ರೀತಿ ಕಾಲಾವಕಾಶ ಬೇಕಾಗುತ್ತೆ ಅಂತ ಹೇಳ್ಬೋದು. ಇದರ ನಡುವೆಯೇ ಈಗ ಒಂದು ಚಾಮುಂಡೇಶ್ವರಿ ಅಭಿವೃದ್ಧಿ ಪ್ರಾಧಿಕಾರ ಒಂದು ರಚನೆ ಆಗಿರುವ ಒಂದು ಕಾರಣದಿಂದಾಗಿ ಈ ರಸ್ತೆಯ ಒಂದು ಅಭಿವೃದ್ಧಿ ಕಾಮಗಾರಿಗೂ ಕೂಡ ಚುರುಕು ಸಿಗುವಂತ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಯಾರೇ ಒಂದು ಭಕ್ತಾದಿಗಳು, ಒಂದು ಪ್ರವಾಸಿಗರು ಬಂದಂತ ಸಂದರ್ಭದಲ್ಲಿ ಒಂದು ನಂದಿಯ ವಿಗ್ರಹವನ್ನ ವೀಕ್ಷಣೆ ಮಾಡೋದಕ್ಕೆ ಈ ಒಂದು ಮಾರ್ಗದಲ್ಲಿ ತೆರಳ್ತಾ ಇದ್ರು. ಆದ್ರೆ ಕಳೆದ 2 ವರ್ಷಗಳ ಹಿಂದೆ ಇಲ್ಲಿ ಈ ಭಾಗದಲ್ಲಿ ಭೂಕುಸಿತ ಉಂಟಾಗಿ ಇಡೀ ರಸ್ತೆಗೆ ರಸ್ತೆಯೇ ಒಂದು ಕುಸಿತ ಕಂಡಿತ್ತು. ಅಂದಿನಿಂದಲೂ ಕೂಡ ಒಂದು ತಡೆಗೋಡೆಯನ್ನು ನಿರ್ಮಿಸುವ ಮುಖಾಂತರ ಇಲ್ಲಿ ರಸ್ತೆ ದುರಸ್ತಿ ಕಾರ್ಯಕ್ಕೂ ಕೂಡ ಮುಂದಾಗಿದ್ದಾರೆ. ಆದ್ರೂ ಕೂಡ ರಸ್ತೆ ದುರಸ್ತಿ ಕಾರ್ಯ ಈಗ ಕುಂಟುತ್ತಾ ಸಾಗ್ತಾ ಇರೋದು ಇಲ್ಲಿ ಕಂಡು ಬರ್ತಾ ಇದೆ. ಇದೇ ಒಂದು ಕಾರಣದಿಂದ ಈಗ ಚಾಮುಂಡೇಶ್ವರಿ ಅಭಿವೃದ್ಧಿ ಪ್ರಾಧಿಕಾರ ರಚನೆಯ ಒಂದು ಬೆನ್ನಲ್ಲೇ ಇದೀಗ ಈ ಒಂದು ರಸ್ತೆಯ ಒಂದು ಕಾಮಗಾರಿ ಕೂಡ ಚುರುಕು ಪಡೆದುಕೊಂಡು ರಸ್ತೆ ಅಭಿವೃದ್ಧಿ ಬಹಳಷ್ಟು ಬೇಗನೆ ಆಗುವಂತಹ ಸಾಧ್ಯತೆನೇ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಚಾಮುಂಡೇಶ್ವರಿಯ ಒಂದು ಬೆಟ್ಟದಲ್ಲಿ ಒಂದು ಮುಕುಟಪ್ರಾಯವಾಗಿರುವಂತಹ ಈ ಒಂದು ರಸ್ತೆಯ ಅಭಿವೃದ್ಧಿಗೆ ರಾಜ್ಯ ಸರ್ಕಾರ ಕಡೆಗೂ ಈಗ ಮುಂದಾಗಿರುವ ಒಂದು ಕಾರಣದಿಂದಾಗಿ ಮುಂಬರುವ ದಿನಗಳಲ್ಲಿ ಈ ಒಂದು ನಂದಿ ಮತ್ತೆ ಚಾಮುಂಡಿ ಬೆಟ್ಟದಲ್ಲಿ ನಂದಿ ಮಾರ್ಗಕ್ಕೆ ತೆರಳುವಂತಹ ರಸ್ತೆಯ ದುರಸ್ತಿ ಕಾರ್ಯ ಬೇಗನೆ ಮುಗಿದು ಪ್ರವಾಸಿಗರು, ಭಕ್ತಾದಿಗಳು ಒಂದು ನಂದಿಯ ದರ್ಶನಕ್ಕೆ ತೆರಳೋದಕ್ಕೆ ಈ ರಸ್ತೆ ಅನುವು ಆಗಲಿ ಅನ್ನೋ ಕೂಡ ಜನರ ಒಂದು ಸಾರ್ವಜನಿಕರ ಕೂಡ ಆಶಯ ಆಗಿದೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, Mysuru.